ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ID proof ಮತ್ತೆ ಪೆನ್ ಅನ್ನು ಮಾತ್ರ ತಗೊಂಡು ಹೋಗ್ಬೇಕು. ಬೇರೆ ಯಾವುದೇ ತರನಾಗಿರ್ತಕ್ಕಂತಹ ಎಲೆಕ್ಟ್ರಾನಿಕ್ ಡಿವೈಸಸ್ ತೆಗೆದುಕೊಂಡು ಹೋಗುವ ಹಾಗಿಲ್ಲ. Wrist watch, any type of wrist watch are not allowed in the examination center. ಯಾವುದೇ ತರಹದ ಕೈ ಗಡಿಯಾರಗಳು ಪರೀಕ್ಷಾ ಕೇಂದ್ರದ ಒಳಗಡೆ ನಡೆಯುವುದಿಲ್ಲ, ಅದನ್ನು ಅಲೋ ಮಾಡೋದಿಲ್ಲ. ಪರೀಕ್ಷಾ ಕೇಂದ್ರದ ಅಧೀಕ್ಷಕರ ಗಮನಕ್ಕೆ ತರಬೇಕು.
ಪುಟ್ಟಿ ತೆಗಿ ಪುಟಿ, ಸೈಡ್ ಬಾ ಪುಟಿ.
ಆನ್ಲೈನ್ ಹಾಲ್ ಟಿಕೆಟ್ ಅಂತ ಕನ್ಸಿಡರ್ ಆಗುತ್ತೆ. ದಯವಿಟ್ಟು ಅಭ್ಯರ್ಥಿಗಳು ಗಮನ ತಗೋಬೇಕು. ಆದಷ್ಟು ಬೇಗ ಬೇಗ ಪರೀಕ್ಷಾ ಕೇಂದ್ರ ಒಳಗಡೆ ಹೋಗಬೇಕು. ಸಮಯ ಆದ ನಂತರ ತಾಂತ್ರಿಕ ದೋಷ ಬಂದರೆ ನಿಮಗೆ ಸಮಯ ಇಲ್ಲ. ಆನ್ಲೈನ್ ನಲ್ಲಿ ಏನಾದ್ರು ಸಮಸ್ಯೆಗಳಾದರೆ ಮತ್ತೆ ನಿಮಗೆ ತೊಂದರೆ ಆಗುತ್ತದೆ. ಪರೀಕ್ಷಾ ಕೇಂದ್ರ ಪ್ರವೇಶವನ್ನು ಪಡಿಬೇಕು. ಕೇಂದ್ರದ ಒಳಗಡೆ ಹೋದ ನಂತರ ಮತ್ತೆ ಹೊರಗಡೆ ಬರುವ ಹಾಗಿಲ್ಲ. Room number 1 to 14, ground floor, 15 to 28, second floor. Mobile allow ಇಲ್ಲ ಸರ್, ಮೊಬೈಲ್ ಅಲೋ ಇಲ್ಲ.
ಸರ್, ಇದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯಿಂದ ಆಯೋಜಿಸಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳು ಸರ್. ಇದು ವಿವಿಧ ಇಲಾಖೆಗಳಿಂದ ಕರೆದಿರ್ತಕ್ಕಂಥ ನೇಮಕಾತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇವತ್ತು ಇದು ಎಕ್ಸಾಮಿನೇಷನ್ ನಡೀತಕ್ಕಂಥದ್ದು ಇವತ್ತು. ಅದನ್ನು ಆ ಪ್ರಯುಕ್ತ ಎಲ್ಲ ವಿದ್ಯಾರ್ಥಿಗಳು ಬೆಳಿಗ್ಗೆ ಹಾಜರಾಗಿರ್ತಕ್ಕಂಥದ್ದು. ಬೆಳಿಗ್ಗೆ ಒಂದು ಸೆಷನ್ ಇರುತ್ತೆ ಮತ್ತು ಮಧ್ಯಾಹ್ನ ಒಂದು ಸೆಷನ್ ಇರುತ್ತೆ ಅದನ್ನು. ಹೀಗಾಗಿ ಬೆಳಿಗ್ಗೆ 2 ಗಂಟೆ ಪೇಪರು, ಮಧ್ಯಾಹ್ನ ಕೂಡ 2 ಗಂಟೆ ಪೇಪರು. ಹಾಗಾಗಿ ಬೆಳಿಗ್ಗೆ ಜನರಲ್ ನಾಲೆಜ್ ಪೇಪರ್ ಇತ್ತಂದರೆ ಮಧ್ಯಾಹ್ನ ಅವ್ರ ಸಬ್ಜೆಕ್ಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪೇಪರ್ ಇರುತ್ತೆ ಸರ್ ಇದನ್ನು. ಹೀಗಾಗಿ ಎಲ್ಲರೂ ಕೂಡ ಸರಿಯಾದ ಸಂದರ್ಭಕ್ಕೆ ಇಲ್ಲಿ ಹಾಜರಾಗಿರ್ತಕ್ಕಂಥದ್ದು. ಎಲ್ಲ ಇಲ್ಲಿರ್ತಕ್ಕಂಥ ಪೊಲೀಸ್ ಸಿಬ್ಬಂದಿಯವರು, ಹಾಗಾಗಿ ಸಂಬಂಧಪಟ್ಟಂಗೆ ಫ್ರಿಸ್ಕಿಂಗು ಮತ್ತು ಫೇಸ್ ರಿಕಗ್ನೇಷನ್ ಇರುತ್ತೆ ಸರ್ ಅದನ್ನು. ಆ ಪ್ರಕಾರನೇ ಇಲಾಖೆ ಆಯೋಜನೆ ಮಾಡಿರ್ತಕ್ಕಂಥದ್ದು. ಆ ಪ್ರಕಾರ ನಾವು ಕೂಡ ಸೂಕ್ತವಾದಂಥ ವ್ಯವಸ್ಥೆ ಮಾಡ್ಕೊಂಡಿರ್ತಕ್ಕಂಥದ್ದು. ಆ ದಿಕ್ಕಿನಲ್ಲಿ ಇವತ್ತು ಪರೀಕ್ಷೆಗಳನ್ನು ನಡೆಸ್ತಕ್ಕಂಥದ್ದು.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.